ಹಾಯ್, ಹೆಲೋ, ನಮಸ್ಕಾರ, welcome back to another vlog. ಈ ವ್ಲಾಗ್ ಒಳಗೆ ನಾವು ಆದರ್ಶ್ ಅವ್ರ ನೇಟಿವ್ ದೇವರ ಹಿಪ್ಪರ್ಗಿ ಹೊಂಟೇವಿ. ಸೊ ಅಲ್ಲಿ ಏನು ಮಾಡ್ತೀವಿ, ಎದಕ್ಕೆ ಹೊಂಟೇವಿ, ಅದು ವ್ಲಾಗ್ ಹಾಕಾತೇನಿ, ನೋಡಿ ಮಜಾ ಮಾಡ್ರಿ. ಸೊ ಇದು ಆಶ್ರಮ್ ನಿಮ್ಗೆ ಆಲ್ರೆಡಿ ನಾ ಸ್ವಲ್ಪ ವ್ಲಾಗ್ಸ್ನಾಗ ತೋರ್ಸೇನಿ. ಬಿಜಾಪುರ ಒಳಗಿಂದಿದ್ದ ಮುನೀಶ್ವರ ಬಾಗ್ ಅಂತ ಇದು. ಇಲ್ಲಿ ನಾವು ದೇವರ ಹಿಪ್ಪರಗಿ ಹೋಗಿ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಇಲ್ಲಿ ಬಂದು ದರ್ಶನ ತೊಗೊಂಡನ ಮತ್ತು ಊರಿಗೆ ಹೋಗ್ತೀವಿ. ಆಮೇಲೆ ಸೇಮ್ ಹಾಗೆ ಅಂದ್ರೆ ಧಾರವಾಡಕ್ಕೆ ವಾಪಸ್ ಹೋಗುವಾಗೂ ಇಲ್ಲಿ ಬಂದು ದರ್ಶನ ತೊಗೊಂಡ ಹೋಗ್ತೀವಿ. ಈಗ ನಾವು ನೇಟಿವ್ಗೆ ಎದಕ್ಕೆ ಬಂದೇವಿ ಅಂತಂದ್ರೆ, ಇಲ್ಲಿ ಗುರುಗಳು ಇರ್ತಾರಲ್ಲ, ಅವ್ರ ಹುಟ್ಟಹಬ್ಬ ದಿವಸ ಜಯಂತಿ ಅಂತ ಮಾಡ್ತಾರೆ. ಸೊ ಅದು ಜಯಂತಿ ಐತಿ ಇನ್ನು ಒಂದು ಫೋರ್ ಫೈವ್ ಡೇಸ್ಲೆ. ಸೊ ಅದಕ್ಕೆ ನಾವೆಲ್ಲರೂ ಫ್ಯಾಮಿಲಿ ಕೂಡಿ ದೇವರ ಹಿಪ್ಪರ್ಗಿಗೆ ಬಂದೇವಿ. ಸೊ ಅದ್ರದ್ದು ಇದು ನೋಡತ್ತೀರಿ, ಇದೆಲ್ಲ ತಯಾರಿ ಮಾಡತ್ತಾರ, ಮಂಟಪ ಅದು ಇದೆಲ್ಲ ಹಾಕತ್ತಾರ. ಸೊ ಭಾಳ ಜನ ಹಿಂಗೆ ಫಾಲೋವರ್ಸ್ ಅದಾರ, ಅವರೆಲ್ಲರೂ ಇನ್ವಾಲ್ವ್ ಆಗಿ ಜಯಂತಿ ಮಾಡ್ತಾರೆ. ಇದು ಜಯಂತಿ ನೋಡಾಕಂತೂ ಭಾಳ ಬ್ಯೂಟಿಫುಲ್ ಇರ್ತೈತಿ. ಅಂದ್ರೆ ನಾನು ನಿಮ್ಗೆ ಮುಂದಿನ ವ್ಲಾಗ್ಸ್ನಾಗೂ ತೋರಿಸ್ಬೋದ. ಅದೇನು ತೋರ್ಸಾತೀನಿ, ಇದು ಮೆಡಿಟೇಷನ್ ಸೆಂಟರ್ ಐತಿ. ಸೊ ಅಲ್ಲೇ ಗುರುಗಳದನ ಸಮಾಧಿ ಐತಿ. ಆಮೇಲೆ ಇದು ಒಳಗೆ ಹೋಗೋಕ್ಕಿಂತ ಮುಂಚೆ ಸೈಡಿಗೆ ಇಲ್ಲಿ ರಂಗೋಲಿ ತೆಗ್ದಿದ್ರ. ಭಾಳ ಜನ ಹಿಂಗೆ ಭಕ್ತರು ಅದಾರ, ಎಲ್ಲರೂ ತಮ್ಮ ಸೇವಾ ಅದು ಮಾಡ್ತಿರ್ತಾರೆ. ಇಲ್ಲಿ ಬಂದು ಸಣ್ಣ ಸಣ್ಣ ಹುಡುಗರು ಬಂದೆಲ್ಲ ಸೇವಾ ಮಾಡ್ತಿರ್ತಾರೆ. ಸೊ ಇಲ್ಲಿ ಇದೇನು ಮನೆ ಇದೆ, ಗುರುಗಳದ್ದು ಮನೆ, ಇಲ್ಲೇ ಇರ್ತಿದ್ರು ಅವ್ರು. ಆಮೇಲೆ ಇಲ್ಲಿ ನೋಡ್ಬೋದು ನೀವು, ಇದು ಒಳಗಿನ ಸೈಡ್ ಮೆಡಿಟೇಷನ್ ಸೆಂಟರ್ ಒಳಗಿನ ಸೈಡ್ ಇದೆ. ಸೊ ಅದು ಸಮಾಧಿ. ಸೊ ಇಲ್ಲೆಲ್ಲರೂ ಬಂದು ಮೆಡಿಟೇಷನ್ ಮಾಡ್ತಾರೆ. ಭಾಳ ಬ್ಯೂಟಿಫುಲ್ ಐತಿದ್ದ. ವಿಡಿಯೋನ್ಯಾಗ ಅಷ್ಟು ಸರಿ ಕಾಣತ್ತಿಲ್ಲ ಅನ್ನಿಸ್ತೈತಿ, ಬಟ್ ರಿಯಲ್ನಾಗ ನೋಡಿದ್ರೆ ಭಾಳ ಬ್ಯೂಟಿಫುಲ್ ಐತಿ. ಹಿಂಗೆ ಮೆಡಿಟೇಷನ್ ಸೆಂಟರ್ನ ಎಲ್ಲಿಯೂ ನೋಡಿಲ್ಲ, ಅಷ್ಟು ಚಂದ ಐತಿ. ಭಾಳ ಪ್ರಶಾಂತ ವಾತಾವರಣ ಐತಿ ಇಲ್ಲೆಲ್ಲ. ಭಾಳ ಜನ ಬಂದು ಕುಂತ ಮನಸ್ಸು ಹಗರ್ ಮಾಡ್ಕೊಂಡು ಹೋಗ್ತಾರೆ. ಇದು ಸೇಮ್ ಅಲ್ಲೇ ಆಶ್ರಮ್ನಾಯಿಂದನ ಸೈಡ್ಗೆ ಇಲ್ಲೆಲ್ಲ ಭಜನಿದದು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳತ್ತಾರ, ಪ್ರಾಕ್ಟೀಸ್ ಮಾಡತ್ತಾರ.
ಜಯವೆಂದು ಬೆಳಗಿರಿ ಶ್ರೀ ಗುರುರಾಯನಿಗೆ.
ಇಲ್ಲಿ ಭಕ್ತರಿಗಂತ ಕೂಡಾಕದು ಭಾಳ ಚಂದ ಐತಿ. ಮನಸ್ಸು ಒಂದೇನೋ ಶಾಂತ ಆಗ್ತೈತಿ ಇಲ್ಲಿ ಬಂದು ಕುಂತ್ರ. ದರ್ಶನ ತೊಗೊಂಡು ಈಗ ವಾಪಸ್ ದೇವರ ಹಿಪ್ಪರ್ಗಿ ಹೊಂಟೇವಿ. ಆ್ಯಕ್ಚುಲಿ ಮುಂಜಾನೆ ಜಲ್ದಿ ಬಿಟ್ಟಿದ್ವಿ ನಾವು. ಸೊ ಮಧ್ಯಾಹ್ನ ಅಲ್ಲಿ ಮುಗಿಸ್ಕೊಂಡು ಈಗ ಸಂಜೆಗೆ ಇಲ್ಲೇ ಮುಟ್ಟಿದ್ವಿ ದೇವರ ಹಿಪ್ಪರ್ಗಿಗ. ವಾವ್, ಹಳ್ಳಿ ಲೈಫ್ ನಂಗೆ ಭಾಳ ಸೇರ್ತೈತಿ. ಆ ಹಳ್ಳಿ ಮನೆಗಳ ವಾತಾವರಣ, ಸಣ್ಣ ಸಣ್ಣ ಏನಂತಾರ ಸಂದ್ರಿ ಸಂದ್ರಿ ಗಲಿಯಾಗೋಳ ಭಾಳ ಸೇರ್ತೈತಿ. ಎಸ್, ಇಲ್ಲೇ ನಮ್ಮ ಮನೆ ಬಂತು. ಬರೋದನ ನಮ್ದು ಐದು ಗಂಟೆ ಆತ ಮನೀಗ. ಸೊ ಬಂದು ಫ್ರೆಶನ್ ಅಪ್ ಆಗಿ ದೇವ್ರ ಮುಂದೆ ದೀಪ ಹಚ್ಚಿ ಚಹಾ ಮಾಡಿ ಚಹಾ ಕುಡಿದೆ. ಆಯಿಗೂ ಚಹಾ ಕೊಟ್ವಿ. ಮನೆ ಒಳಗೆ, ಹಳ್ಳಿ ಮನೆ ಒಳಗೆ ಡಾಸ್ ಬರ್ತಾವ, ಅಂದ್ರೆ ಗುಂಗಾಡ್ ಬರ್ತಾವ. ಅದಕ್ಕೆ ಹಿಂಗೆ ಉದ್ದಿನ ಕಡ್ಡಿ ಸಿಗ್ತಾವಲ್ಲೇ. ಮತ್ತು ನಾವೆಲ್ಲ ಇಲ್ಲಿ ಸ್ಪ್ರೇ ಹೊಡಿತೇವಿ. ಅಲ್ಲಿ ಉದ್ದಿನ ಕಡ್ಡಿ ಎಷ್ಟು ಇಫೆಕ್ಟಿವ್ ಐತಂದ್ರೆ ಒಂದು ಉದ್ದಿನ ಕಡ್ಡಿ ಹಚ್ಚಿದ ಎಲ್ಲ ಮನೆ ತುಂಬಿ ಡಾಸ್ ಬಿದ್ದು ಬಿಡ್ತಾವೆ. ಅಲ್ಲಿ ಸಂಜೆಗೆ ಡಾಸ್ ಬರ್ತಾವೆ, ಅದಕ್ಕೆ ಉದ್ದಿನ ಕಡ್ಡಿ ಡಾಸದ ಹಚ್ಚಿ ಇಟ್ಟಿದೆ. ಸಂಜೆಗೆ ರಾತ್ರಿ ಊಟ ಪ್ರಿಪ್ರೇಷನ್ ನಡೆದಿತ್ತು. ಇಲ್ಲಿ ಮಮ್ಮಿಯರು ಏನೋ ಪ್ರಿಪ್ರೇಷನ್ ಏನೋ ಮಾಡಾತಿದ್ರ. ಸೊ ಇಬ್ಬರು ಕೂಡಿ ಅಡುಗೆ ಮಾಡ್ತೀವಿ ಈಗ.
ಇವ್ ನೋಡಕ್ ಕಡ್ಲಿ
ಹ್ಞೂ ಇನ್ನೂ ಸ್ವಲ್ಪ ಹಾಕ್ಬೇಕೇನ್ರಿ? ಸಾಕಿಷ್ಟ.
ಇನ್ನೊಂದು ಈ ಸಲ ಹಾಕ್ಬೇಕು ಹಾಕ್ಬೇಕು.
ನಾಳೆ ಕಡ್ಲಿ ಪಲ್ಯ ಮಾಡ್ಬೇಕಂತ. ಸೊ ಕಡ್ಲಿ ಒಂದು ಸ್ವಲ್ಪ ಸ್ವಚ್ಛ ಮಾಡಿ ನೆನೆಯಕ್ಕೆ ಹಾಕತ್ತಿದ್ದೆ ಇಲ್ಲೇ. ಕಡ್ಲಿ ಪಲ್ಯ, ನೆನೆಸಿದ ಕಡ್ಲಿ ಪಲ್ಯ ಮತ್ತು ರೊಟ್ಟಿ. ವಾವ್, ಸ್ವಲ್ಪ ಜಾಸ್ತಿ ಉಳ್ಳಾಗಡ್ಡಿ ಹಾಕಿ ಮಾಡಿದ್ರೆ ಮಸ್ತ್ ಆಗ್ತೈತಿ. ಅದಕ್ಕೆ ಅದನ್ನ ಚೆಂದಾಗಿ ನೋಡಿ ನೆನೆಸಿ ಇಡಾತಿದ್ನಿ, ನಾಳೆ ಮಾಡಕ್ಕೆ ಬರ್ತೈತಿ ಅಂತ.
ಅರ್ಧ ರೊಟ್ಟಿ ಹಚ್ಚಲೇನ್ರಿ?
ರೊಟ್ಟಿ ಬೇಡ
ನುಚ್ಚ ಹತ್ತಿರ ಒಂದು ಅರ್ಧ ನುಚ್ಚ ಹಚ್ಚ.
ಬರೀ ನುಚ್ಚ ಕೇಳು ಮತ್ತೆ ಅವ್ರಿಗೆ ರೊಟ್ಟಿ ಬೇಕಾದ್ರೆ ಹಚ್ಚು, ಬೇಡ ಬಿಡು. ನುಚ್ಚ ಹಾಲು ಹಾಕಿ ಕೊಡು. ಮಜ್ಜಿಗೆ ಹಾಕೋತಾರ, ಹಾಲು ಹಾಕೋತಾರ, ಮಜ್ಜಿಗೆನೂ ಐತಿ. ಇದನ್ನು ಹಚ್ಚಬೇಡ, ಉಳಿತೈತೆ ಮತ್ತೆ ನಾಳೆ ಕೊಡ್ಬೇಕು.
ಹಾಂ ಹಾಂ ಗಾಳಿ ಸಂಬಂಧ್ರಿ. ಎಲ್ಲ ಮುಗಿಸಿ ಈಗ ಆಯಿ ಊಟ ಕೊಟ್ಟೇವಿ. ಆಯಿ ಊಟ ಮಾಡಿ ನಾವು ಊಟ ಮಾಡ್ತೇವಿ. ಇಲ್ಲಿ ನೋಡ್ರಿ, ಇಲ್ಲಿ ಆಯಿ ಎಷ್ಟು ಚಂದ ಸಾಮಾನು ಜೋಡಿಸಿಟ್ಟಿರ್ತಾರ. ಅವ್ರದ್ದು ಏನು ಸಾಮಾನು ಐತಿ ಅದು ಹಂಗೆ ಇಡಬೇಕು. ಒಂದು ಸ್ವಲ್ಪ ನಾವು ಆ ಕಡೆಯಿಂದ ಈ ಕಡೆ ಮಾಡಬಾರ್ದು. ಒಂದು ಬಾಂಡೆ ಒಂದು ಡಬ್ಬಿ ಆ ಕಡೆದು ಈ ಕಡೆ ಆತಂದ್ರೂ ಅವ್ರಿಗೆ ಗೊತ್ತಾಗ್ತೈತಿ. ಅಷ್ಟು ಚಂದ ಅವ್ರಿಗೆ ಭಾಳ ಶಾರ್ಪ್ ಐತೆ ಅವ್ರ ಮೈಂಡ. ಸೊ ಹಿಂಗಿರ್ತೈತಿ ನಮ್ದು ಹಿಪ್ಪರಗಿ ಒಳಗಿನ ವ್ಲಾಗ. ಎಷ್ಟು ಆಗ್ತೈತಿ ಅಷ್ಟು ಶೂಟ್ ಮಾಡಿ ನಿಮಗೂ ತೋರಿಸ್ತೇನೆ. ಸೊ ಈ ವ್ಲಾಗ್ ಲೈಕ್ ಆದ್ರೆ ಶೇರ್ ಮಾಡಿರಿ.